ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರಿಂದ ಮಾವು ಉತ್ಸವ ನಡೆಯುತ್ತಿದೆ. ಮಾವಿನ ಮೇಳ ಅಂತ ಕೂಡ ಕರಿಬೋದು. ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ಬೆಂಗಳೂರಿನಲ್ಲಿ ತುಂಬ ಚೆನ್ನಾಗಿದೆ. ಬನ್ನಿ ಒಳಗಡೆ ಹೋಗಿ ಏನೇನು ನಡೀತಿದೆ ನೋಡೋಣ. ನೋಡಿ, ಎಲ್ಲ ಮಾವಿನ ಐಟಮ್ಸ್ ಎಲ್ಲ ಇಕ್ಕಿದ್ದಾರೆ. ಅದರಲ್ಲಿ ವಿವಿಧ ಬಗೆಯ ತಿಂಡಿ ತಿನಿಸುಗಳು, ಸ್ನ್ಯಾಕ್ಸು, ದೋಸೆ, ಫುಡ್ ಸ್ಟಾಲ್ ಕೂಡ ಇಕ್ಕಿದ್ದಾರೆ. ಬನ್ನಿ ಒಳಗಡೆ ಏನೇನು ಇಕ್ಕಿದ್ದಾರೆ ಎಲ್ಲ ನೋಡೋಣ ಒಂದೊಂದಾಗಿ. ಎಲ್ಲ ಕಡೆ ಅಲ್ಲಲ್ಲಿ ಫುಡ್ ಸ್ಟಾಲ್ಗಳಲ್ಲಿ ಅಲ್ಲೇ ದುಡ್ಡು ಕೊಟ್ಟು ಅಲ್ಲೇ ತೊಗೋಬೋದು. ಅಲ್ಲಲ್ಲೇ ಟೋಕನ್ ಕೊಡೋಕ್ಕೂ ಇಕ್ಕಿದ್ದಾರೆ. ಒಂದೊಂದು ಮಾವು ಮ್ಯಾಂಗೋ ಸಾಲ್ಸಾ ಕೂಡ ಇದೆ, ಚಾಟ್ ಕೌಂಟರ್ ಕೂಡ ಇದೆ. ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ, ಮಾವು ಮ್ಯಾಂಗೋ ಹೋಳಿಗೆ, ಹಲಸಿನ ಹೋಳಿಗೆ ಎಲ್ಲ ವೆರೈಟಿ ವೆರೈಟಿ ಐಟಮ್ನೆಲ್ಲ ಮಾಡ್ತಾಯಿದ್ದಾರೆ. ಒಂದೊಂದು ಕೌಂಟ್ರಲ್ಲೇ ಅಲ್ಲೇ ನಿಮ್ಗೆ ಏನೇನು ಬೇಕು ದುಡ್ಡು ಕೊಟ್ಟು ಖರೀದಿ ಮಾಡ್ಬೋದು. ಸೊ ಮೇ 5ನೇ ತಾರೀಕು ತನಕ, ಅಂದರೆ ಸೋಮವಾರ ತನಕ ಈ ಮಾವು ಉತ್ಸವ ನಡೆಯುತ್ತೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಈ ಉತ್ಸವದಲ್ಲಿ ಭಾಗಿಯಾಗಿ ನಿಮ್ಗೆ ಏನೇನು ಬೇಕು ತಿಂಡಿಗಳನ್ನ ತಿನ್ಬೋದು. ತುಂಬ ಚೆನ್ನಾಗಿರುತ್ತದೆ. ಹಾಗೂ ಇನ್ನೂ ವಿವಿಧ ಬಗೆಯ ಐಟಮ್ಸ್ ಎಲ್ಲ ಮಾಡ್ತಿದ್ದಾರೆ. ಮನೆ ಬಳಕೆ ವಸ್ತುಗಳೆಲ್ಲ, ಬಟ್ಟೆಗಳು, ವಾಲೆಗಳು, ಆರ್ಟಿಫಿಷಿಯಲು ಮತ್ತು ಬಳೆಗಳು, ಮಕ್ಕಳ ಆಟಿಕೆಗಳೆಲ್ಲ ಸಿಗುತ್ತೆ. ಬನ್ನಿ ಈಗ ಏನೇನು ತಿಂಡಿ ಇದೆ ನೋಡೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಗೌರಿ ಇಬ್ಬರು ಕ್ಯೂ ಅಲ್ಲಿ ನಿಂತಿದ್ವಿ. ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಇಲ್ಲಿ ಮಾಡ್ತಾಯಿದ್ದಾರೆ. ಆ ಕೌಂಟ್ರಲ್ಲಿ ದುಡ್ಡು ಕೊಟ್ಟು ತೊಗೋಬೋದು. ಈಗ ನಾನು ಗೌರಿ ಇಬ್ಬರು ಮಸಾಲೆ ಪುರಿ ಮತ್ತು ದಹಿ ಪುರಿ ತೊಗೊಂಡ್ವಿ ಇಬ್ಬರು ಒಂದೊಂದು ಪ್ಲೇಟು. ಟೋಕನ್ ತೊಗೊಂಡು ಅಲ್ಲೇ ಟೋಕನ್ ಕೊಡ್ತಾರೆ, ತೊಗೊಂಡು ತೊಗೋತಾ ಇದ್ದೀವಿ ನೋಡಿ. ಪಾನಿಪುರಿ ಸಹ ಮಾಡ್ತಾರೆ, ಅದು ಮ್ಯಾಂಗೋ ಫ್ಲೇವರ್ದು. ಪ್ರತಿಯೊಂದು ಐಟಮು ಕೂಡ ಇಲ್ಲೆಲ್ಲ ಮ್ಯಾಂಗೋ ಫ್ಲೇವರ್ದೆ. ಮಾವು ಮೇಳ ಅಂದರೆ ಪ್ರತಿಯೊಂದರಲ್ಲೂ ಮಾವು ಇದ್ದೇ ಇರುತ್ತದೆ. ಮಸಾಲೆ ಪುರಿ ಆಗಲಿ ಅಥವಾ ಪಾನಿಪುರಿ ಆಗಲಿ, ದಹಿ ಪುರಿ ಆಗಲಿ, ಅದಕ್ಕೆ ಮ್ಯಾಂಗೋ ಆ್ಯಡ್ ಆಗೇ ಇರುತ್ತೆ. ನಾವಿಬ್ಬರು ತೊಗೊಂಡ್ವಿ, ಟೇಸ್ಟ್ ಮಾಡಿ ನೋಡಿ ಹೇಳ್ತೀವಿ ಹೇಗಿದೆ ಅಂತ. ಗೌರಿ ಮಸಾಲೆ ಪುರಿ ಹಾಗೂ ಪಾನಿ ಇಸ್ಕೊಂಬಂದ್ಲು, ನಾನು ದಹಿ ಪುರಿ ಹಾಗೂ ಪಾನಿ ತಂದೆ ಕುಡಿಯೋಕ್ಕೆ ಹೇಗಿದೆ ಅಂತ. ಮೊದಲು ನಾನು ಗೌರಿ ಇಬ್ಬರು ಪಾನಿ ಕುಡಿತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು, ಮ್ಯಾಂಗೋ ಫ್ಲೇವರ್ ಇತ್ತು. ಈಗ ಗೌರಿ ಮಸಾಲೆ ಪುರಿ ತಿಂತಾವ್ರೆ, ನಾನು ದಹಿ ಪುರಿ. ಚೆನ್ನಾಗಿತ್ತು, ಎಲ್ಲದರಲ್ಲೂ ಮ್ಯಾಂಗೋ ಫ್ಲೇವರ್ ಇತ್ತು. ಎಲ್ಲರಿಗೂ ಮ್ಯಾಂಗೋ ಅಂದರೆ ತುಂಬ ಇಷ್ಟ ಅಲ್ವಾ? ಹಣ್ಣುಗಳ ರಾಜ ಮಾವಿನ ಹಣ್ಣು. ಮಾವಿನ ಹಣ್ಣು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ. ಮಾವಿನಕಾಯಿಂದ ಇದ್ದು ಮಾವಿನ ಹಣ್ಣು ಅಂತಾಗ ಕೂಡ ಇಷ್ಟ. ಮಕ್ಕಳಿಂದ ಇದ್ದು ದೊಡ್ಡವ್ರಿಗೆಲ್ಲರಿಗೂ ಮಾವಿನ ಹಣ್ಣು ಅಂದರೆ ಬಲು ಪ್ರೀತಿ. ಈಗ ಅವೆರಡು ಚಾಟ್ ಐಟಮ್ ತಿಂದು ಈಗ ಇನ್ನು ಏನೇನಿದೆ ಅಂತ ನೋಡ್ತಾ ಇದ್ದೀವಿ. ನೋಡಿ ಇಲ್ಲಿ ಬೆಟ್ ಕೂಡ ಮಾಡ್ತಾಯಿದ್ದಾರೆ, ಸ್ಯಾಂಡ್ವಿಜ್ಜು, ಇಲ್ಲಿ ಸಿಹಿ ಐಟಮ್ ಎಲ್ಲ ಮಾಡ್ತಿದ್ದಾರೆ. ಸೋಡಾ, ಹಲಸಿನ ಹಣ್ಣಿನ ಕಬಾಬ್. ನೋಡಿ ಕ್ಯೂ ಅಲ್ಲಿ ಎಷ್ಟು ಜನ ನಿಂತಿದ್ದಾರೆ. ಸೊ ತುಂಬ ಕ್ಯೂ ಇದ್ದರಿಂದ ನಾವು ಹಲಸಿನ ಹಣ್ಣು ಕಬಾಬ್ ತಗೊಳ್ಳಿಲ್ಲ. ಇನ್ನು ಮಾಡ್ತಾಯಿದ್ರು ಕೂಡ ಟೈಮ್ ಆಗುತ್ತೆ ಅಂತ. ನೋಡಿ ಬೇಲ್ಪುರಿ ಎಲ್ಲ ಮಾಡ್ತಿದ್ದಾರೆ. ಮ್ಯಾಂಗೋ ಮಸಾಲೆ ದೋಸೆ, ಮ್ಯಾಂಗೋ ಸಾಗು. ಸೊ ನಾವು ಮ್ಯಾಂಗೋ ಮಸಾಲೆ ದೋಸೆ ತೊಗೊಂಡ್ವಿ. ನೋಡಿ ನಾನು ಗೌರಿ ಇಬ್ಬರು ಕ್ಯೂ ಅಲ್ಲಿ ನಿಂತಿದ್ದೀವಿ. ಆಕಾಶದಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಮೋಡ, ಒಂದು ಬ್ಯೂಟಿಫುಲ್ ಆಗಿದೆ ಅಲ್ಲ. ನಾವು ಶನಿವಾರ ಸಂಜೆ ಹೋಗಿದ್ದು. ಸೊ ವೀಡಿಯೋ ಹಾಕೋಕ್ಕೆ ಲೇಟ್ ಆಯಿತು, ಸ್ವಲ್ಪ ಟೈಮ್ ಸಿಗಲಿಲ್ಲ ಎಡಿಟ್ ಮಾಡಿ. ನೋಡಿ ಗಣೇಶ ರಾಮಕೃಷ್ಣ ಇಬ್ಬರು ನೋಡ್ತಾರೆ ಸುತ್ತಮುತ್ತ. ನೋಡಿ ಮ್ಯಾಂಗೋ ಐಸ್ ಕ್ರೀಮು. ನಾನು ಗೌರಿ ಇಬ್ಬರು ದೋಸೆ ತೊಗೊಂಡ್ವಿ, ಇಬ್ಬರು ಒಂದು ಬೈಟು ಮಾಡೋಕ್ಕೆ. ಸೊ ದೋಸೆಯಲ್ಲಿ ಕೂಡ ಒಳಗಡೆ ಮ್ಯಾಂಗೋ ತುರಿ ಹಾಕಿದ್ದಾರೆ ನೋಡಿ. ಗ್ರೇವಿಗೂ ಕೂಡ ಮ್ಯಾಂಗೋ ಫ್ಲೇವರೇ ಇತ್ತು, ತುಂಬ ಚೆನ್ನಾಗಿತ್ತು. ಇಬ್ಬರು ಎಂಜಾಯ್ ಮಾಡ್ಕೊಂಡು ತಿಂದು. ಸೊ ಗಣೇಶ ರಾಮಕೃಷ್ಣ ಕೂಡ ಅವರು ಕೂಡ ತಿಂದರು. ನೋಡಿ ಈಗ ತಿಂದು ಕೈ ತೊಳ್ಕೊಂಡು ನೀರು ಕುಡಿತಾ ಇದ್ದೀವಿ. ನೋಡಿ ಇಲ್ಲೆಲ್ಲ ಸ್ವೀಟ್ ಐಟಮ್ ಮಾಡ್ತಿದ್ದಾರೆ. ಮ್ಯಾಂಗೋ ಜಾಮೂನು, ಮ್ಯಾಂಗೋ ಜಾಂಗಿರಿ, ಜಿಲೇಬಿ, ವಿವಿಧ ಬಗೆಯ ಸ್ವೀಟ್ ಐಟಮ್ ಎಲ್ಲ ಇಲ್ಲಿ ಮಾಡ್ತಿದ್ದಾರೆ. ನೋಡಿ ಮ್ಯಾಂಗೋ ಜಾಮೂನ್, ಮ್ಯಾಂಗೋ ಲಸ್ಸಿ, ಇನ್ನೂ ಏನೇನೋ ಮಾಡ್ತಿದ್ದಾರೆ.
ನೀವು ಕೂಡ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರ್ತದೆ. ನಿಮ್ಗೆ ಏನೇನು ಬೇಕೋ ಅದು ತಿನ್ಬೋದು. ನೋಡಿ, ಕೇಸರಿ ಬಾತು, ಪಲಾವ್ ಎಲ್ಲ ಮಾಡ್ತಿದ್ದಾರೆ ಮ್ಯಾಂಗೋ ಫ್ಲೇವರ್ದೆ. ರೈಸ್ ಐಟಮ್ ಕೂಡ ಇದೆ. ಇಲ್ಲಿ ಪಾಪಡ್ ಕೂಡ ಮಾಡ್ತಿದ್ದಾರೆ. ಸೊ ಅದು ಕೂಡ ಮ್ಯಾಂಗೋ ಫ್ಲೇವರ್ದೆ. ಸೊ ನಾವು ಕೂಡ ಇದನ್ನು ತಗೊಂಡ್ವಿ. ನೋಡಿ, ಗೌರಿ ಅವರು ಈಗ ಟೋಕನ್ ಕೊಟ್ಟು ಪಾಪಡ್ ತೊಗೋತವ್ರೆ. ನಾನು ಕೂಡ ನೋಡ್ತಾ ನಿಂತಿದ್ದೀನಿ. ಇಬ್ಬರು ತೊಗೊಂಡು ಟೇಸ್ಟ್ ಮಾಡ್ತಾಯಿದ್ದೀವಿ ಹೇಗಿದೆ ಅಂತ. ತುಂಬ ಚೆನ್ನಾಗಿತ್ತು. ಸೌತೆಕಾಯಿ ಇದು ತೋತಾಪುರಿ ಮಾವಿನಕಾಯಿನ ತುರಿದಾಕಿದ್ದಾರೆ ಅದಕ್ಕೆ. ಸೊ ಅದೇ ಫ್ಲೇವರ್ ಇತ್ತು. ನೋಡಿ, ಇಲ್ಲಿ ಚಿತ್ರ ಬಿಡಿಸ್ತಿದ್ದಾರೆ. ಅವ್ರು ಯಾರು ಬೇಕೋ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಅವ್ರ ಥರನೇ ಇಲ್ಲಿ ಚಿತ್ರ ಬಿಡಿಸೋ ಕಲೆ ಕೂಡ ನಡೀತಿದೆ. ಇಲ್ಲೆಲ್ಲ ಮಾವಿನ ಹಣ್ಣೆಲ್ಲ ಮಾರ್ತಾಯಿದ್ದಾರೆ. ಮಾವು ಮೇಳ ಅಂದರೆ ಮುಖ್ಯವಾಗಿ ಮಾವುಗಳು ಇರಬೇಕಲ್ಲ. ಬೆಳೆದ ರೈತರಿಂದ ಖುದ್ದಾಗಿ ರೈತರೇ ಬಂದು ಇಲ್ಲಿ ಮಾವನ್ನ ಮಾರ್ತಿದ್ದಾರೆ. ಸೊ ಸ್ವಲ್ಪ ಒಂದು ಒಳ್ಳೆ ಬೆಲೆಗೆ ಸಿಗುತ್ತೆ. ನೇರವಾಗಿ ಮಾರ್ತಿರೋದ್ರಿಂದ ಸ್ವಲ್ಪ ಮಾವಿನ ಬೆಲೆ ಕೂಡ ಕಡಿಮೆ ಇರುತ್ತದೆ. ನಾವು ಕೂಡ ಮಾವಿನ ಹಣ್ಣು ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು, ಸ್ವೀಟಾಗಿ. ಸೊ ಅದನ್ನು ತೋರಿಸ್ತೀವಿ ವಿಡಿಯೋದಲ್ಲಿ. ನೋಡಿ, ವಿವಿಧ ಬಗೆಯ ಮಾವಿನ ಹಣ್ಣೆಲ್ಲ ಮಾರ್ತಿದ್ದಾರೆ. ನಾನು ಗೌರಿ ಇಬ್ಬರು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿದೆ ಅಲ್ಲ ಮಾವಿನ ಹಣ್ಣೆಲ್ಲ. ಎಲ್ಲ ಮಾವಿನ ಹಣ್ಣು ವಿವಿಧ ಬಗೆದೆಲ್ಲ ಒಂದೇ ಕಡೆ ಸಿಕ್ಕದ್ರೆ ಎಷ್ಟು ಚೆನ್ನಾಗಿರ್ತದೆ. ಯಾರಿಗೆ ಯಾವ್ದು ಬೇಕೋ ಅದು ಖರೀದಿ ಮಾಡ್ಬೋದು. ಹಲಸಿನ ಕೂಡ ಮಾಡ್ತಿದ್ದಾರೆ, ಅದು ಕೂಡ ಖರೀದಿಸ್ಬೋದು. ನೋಡಿ, ನಾವು ಪುಟ್ಟ ಮಾವಿನ ಹಣ್ಣು ತೊಗೊಂಡ್ವಿ, ಚಿಕ್ಕ ಚಿಕ್ಕದು ಬೇಕಾಗಿತ್ತು. ಸೊ ನಾನು ಗೌರಿ ಇಬ್ಬರು ತೊಗೊಂಡ್ವಿ. ನೋಡಿ, ಈ ಮಾವಿನ ಹಣ್ಣು ಕೂಡ ಎಷ್ಟು ಚೆನ್ನಾಗಿದೆ ಅಲ್ಲ, ಒಂದಕ್ಕಿಂತ ಒಂದು ಸೂಪರಾಗಿದೆ.
ನೋಡಿ, ನಾವು ಮೂವರು ನಾಲ್ಕು ಜನನೂ ಎಲ್ಲ ಕಡೆ ಏನೇನು ಇಕ್ಕವ್ರೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ವಿ. ಸೊ ನಮಗೆ ಈ ಮಾವಿನ ಇಷ್ಟ ಆಯಿತು. ಸೊ ಈ ಮಾವಿನ 1 kg ಮಾವಿನ ಪರ್ಚೇಸ್ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಸ್ವೀಟಾಗಿತ್ತು, ತಿಂದ್ವಿ. ಮ್ಯಾಂಗೋಲಿ ಲಸ್ಸಿ ಮತ್ತು ಮ್ಯಾಂಗೋ ಮಿಲ್ಕ್ ಶೇಕ್ ಕೂಡ ಮಾಡಿದ್ದೀವಿ. ಸೊ ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೀವಿ ನೋಡಿ. ನೋಡಿ ಹಲಸಿನ ಎಷ್ಟು ಚೆನ್ನಾಗಿದೆ, ಹಲಸಿನ ಕೂಡ ಮಾರ್ತಿದ್ದಾರೆ. ಹಲಸಿನ ಬಿಡಿಸಿ ಅದರ ತೊಳೆಗಳು ಕೂಡ ಅದನ್ನು ಕೂಡ ಮಾಡ್ತಿದ್ದಾರೆ. ಉಂಡೆ ಬೆಳೆಸೋಕೆ ಕೂಡ ಮಾಡ್ತಿದ್ದಾರೆ. ಯಾರಿಗೆ ಏನು ಬೇಕೋ ಅದನ್ನು ಖರೀದಿ ಮಾಡ್ಬೋದು. ಈಗಾಗಲೇ ಸುಮಾರು ಸಂಜೆ 7 ಗಂಟೆ ಆಯ್ತಾ ಬಂತು ಅನಿಸುತ್ತೆ ನೋಡಿ. ಸೊ ಇನ್ನೂ ಏನೇನಿದೆ ಅಂತ ನೋಡ್ತಾ ಇದ್ದೀವಿ. ನೋಡಿ, ಗೌರಿ ಒಂದು ಕಡೆ ನಿಂತ್ಕೊಂಡು ನೋಡ್ತಾವ್ರೆ. ಈಗ ಮಾವು ಉತ್ಸವದಲ್ಲಿ ಸೊ ನಾನು ಗೌರಿ ಇಬ್ಬರು ನಿಂತ್ಕೊಂಡು ಮಾವು ಉತ್ಸವ ಹೋಗಿದೆ ಅಂತ ಒಂದು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ವಿ. ಮತ್ತು ವಾಸವಿ ಕಾಂಡಿಮೆಂಟ್ಸ್ ಅಲ್ಲದೇ ಬೇರೆಯವರು ಕೂಡ ಇಲ್ಲಿ ವಿವಿಧ ಬಗೆಯ ಸಾಮಗ್ರಿಗಳನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಇಲ್ಲೆಲ್ಲ ಸ್ಟೇಜ್ ಇದೆ, ಇಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಹಾಡಿಗೆ. ಸೊ ನಾವು ನೋಡಿ ಎಂಜಾಯ್ ಮಾಡಿದ್ವಿ. ಬನ್ನಿ ಮಕ್ಕಳೆಲ್ಲ ಹೇಗೆ ಡ್ಯಾನ್ಸ್ ಮಾಡ್ತಾರೆ ಅಂತ ನೋಡೋಣ. ಸೊ ಅಲ್ಲೆಲ್ಲ ಕುತ್ಕೊಂಡು ತಿಂಡಿಗಳು ಕೂಡ ತಿಂತಿದ್ರು ಕೆಲವರು ತೊಗೊಂಬಂದು. ನೋಡಿ ಎಷ್ಟು ಪುಟ್ಟ ಪುಟ್ಟ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾವ್ರೆ ಅಂತ. ಸೊ ಲೈಟ್ ಇತ್ತು, ಆಟ ಕೂಡ ಹಾಕಿದ್ರು ಅವರೇ. ಸೊ ಮಕ್ಕಳಂತೂ ಎಂಜಾಯ್ ಮಾಡ್ತಾವ್ರೆ. ಫೋಟೋ ವೀಡಿಯೋ ಕೂಡ ಮಕ್ಕಳದೆಲ್ಲ ತಕ್ಕೋತಾ ಇದ್ದಾರೆ. ಬನ್ನಿ ಮುಂದೆ ಇನ್ನೇನು ಇಟ್ಟಿದ್ದಾರೆ ನೋಡ್ಕೊಂಡು ಹೋಗೋಣ. ಕನ್ನಡಕಗಳು, ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಇಟ್ಟಿದ್ದಾರೆ.
ನಾವು ಇವನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ, ಏನೇನೆಲ್ಲ ಇಟ್ಟಿದ್ದಾರೆ ಅಂತ. ಒಂದು ಕಡೆ ಎಲ್ಲ ಮಾವು ಮೇಳದವ್ರು ಇಕ್ಕಿದ್ದಾರೆ, ಒಂದು ಸೈಡು ಇವರೆಲ್ಲ ಇಕ್ಕಿದ್ದಾರೆ. ಸೊ ನೀವು ಫ್ಯಾಮಿಲಿ ಜೊತೆ ಬಂದರೆ ಏನೇನು ಬೇಕಾದ್ರೂ ತಗೋಬೋದು. ಮಕ್ಕಳು ಆಟಗಳು ಕೂಡ ಇದೆ, ಮಕ್ಕಳು ಕೂಡ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಈಗ ಸಮ್ಮರ್ ಹಾಲಿಡೇಸ್ ಕೂಡ ಇದೆ. ನೋಡಿ, ಬಂದವರೆಲ್ಲ ಏನೇನು ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡ್ತಾವ್ರೆ. ನೋಡಿ, ಚಪ್ಪಲಿ ಕೂಡ ಮಾರ್ತಿದ್ದಾರೆ ಇಲ್ಲಿ, ಕರದಂಟು ಎಲ್ಲ ಸಿಗುತ್ತೆ ಒಂದೇ ಕಡೆ. ಮತ್ತು ಕಬ್ನಾಲು, ಜ್ಯೂಸ್ಗಳು, ನಿಂಬು ಪಾನಿ. ಸೊ ಇಲ್ಲೂ ಕೂಡ ಬೇರೆಯವರು ಕೂಡ ತಿಂಡಿ ತಿನಿಸುಗಳೆಲ್ಲ ಮಾರಾಟಕ್ಕೆ ಇಕ್ಕವ್ರೆ. ನೋಡಿ, ಇಲ್ಲೂ ಕೂಡ ಬೇಲ್ಪುರಿ, ವಿವಿಧ ಬಗೆಯ ಸ್ನ್ಯಾಕ್ಸ್ ಮಾಡ್ತಿದ್ದಾರೆ. ನೋಡಿ, ಮಕ್ಕಳ ಆಟಿಕೆಗಳು. ಇಲ್ಲೂ ಕೂಡ ಮಕ್ಕಳು ಬಂದರೆ ಮಕ್ಕಳಿಗೂ ಕೂಡ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಮಕ್ಕಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸೊ ನೋಡಿ, ಎಷ್ಟೊಂದು ಬಗೆ ಆಟಗಳೆಲ್ಲ ಇದೆ. ಸೊ ಇಲ್ಲೇ ದೂರದಿಂದ ಎಲ್ಲ ತಕ್ಕೋತಾ ಇದ್ದೀವಿ. ಸೊ ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಏರೋಪ್ಲೇನ್ ಥರ ಎಲ್ಲ ನೋಡಿ ಆಟಗಳು. ನೋಡಿ, ಇಲ್ಲಿ ತಿಂಡಿ ತಿನಿಸುಗಳು ಕೂಡ ಇಕ್ಕಿದ್ದಾರೆ, ಡ್ರೈ ಐಟಮ್ಸ್ಗಳು.
ಚೆನ್ನಾಗಿದೆ ಅಲ್ವಾ ಡ್ರೈ ಐಟಮ್ಸು? ನನಗಂತೂ ಬಳೆ ಇಷ್ಟ ಆಯಿತು. ಎಲ್ಲರಿಗೂ ಬಳೆ ಅಂದರೆ ಇಷ್ಟ ಅಲ್ವಾ ಹೆಣ್ಮಕ್ಳಿಗೆಲ್ಲ. ಸೊ ನನಗೂ ಬಳೆ ಇಷ್ಟ ಆಯಿತು. ನಾನು ಕೂಡ ಇಲ್ಲಿ ಅದ್ರ ಜೊತೆ ಬಳೆನ ಖರೀದಿಸಿದೆ. ತುಂಬ ಚೆನ್ನಾಗಿತ್ತು. ಸೊ ಯಾವ್ಯಾವ್ದು ನೋಡ್ತಾ ಇದ್ದೀನಿ, ಒಂದಕ್ಕಿಂತ ಒಂದು ಸೂಪರು. ಯಾವ್ದು ತೊಗೋಬೇಕೋ ಯಾವ್ದು ಬಿಡಬೇಕೋ ಒಂದು ಗೊತ್ತಾಗಲ್ಲ. ಸೊ ಕಡೆದಾಗಿ ಎರಡು ಜೊತೆ ತೊಗೊಂಡೆ. ಸೊ ಎಲ್ಲ ಏನೇನಿದೆ ಅಂತ ಎಲ್ಲ ನೋಡ್ಬಿಟ್ಟು ಸೊ ನನಗೆ ಯಾವ್ದು ಇಷ್ಟ ಆಯಿತೋ ಆ ಬಳೆನ ತೊಗೊಂಡೆ. ನೋಡಿ, ನಿಮಗೆಲ್ಲ ಇದರಲ್ಲಿ ಯಾವ ಕಲರ್ ಇಷ್ಟ ಬಳೆ? ನಾನು ಡಿಸ್ಕೋ ಕಲರು ಮತ್ತು ಗ್ರೀನ್ ಕಲರ್ ಬಳೆನ ತೊಗೊಂಡೆ.
Out of control. Don't know what this dance is, but at least I'm not dancing alone. All kinds of crazy. You heard what I said.
So ಕೈಗೆ ಬಳೆ ಹಾಕ್ಕೊಂಡು ಯಾವ್ದು ಎದ್ದು ಕಾಣುತ್ತೆ, ಯಾವ್ದು ಚೆನ್ನಾಗಿ ಕಾಣುತ್ತೆ, ಯಾವ್ದು ತೊಗೋಬೇಕು ಡ್ರೆಸ್ಸಿಗೆ ಮ್ಯಾಚಿಂಗ್ ಅಂತ ಎಲ್ಲ ನೋಡಿ ತೊಗೋತಾ ಇದ್ದೀನಿ.
Some days my fear has me frozen. I'm brave and I'm broken. My soul is wide open.
So ಇದೆಲ್ಲ ಗಾಜಿನ ಬಳೆಗಳು.
I'm an emotional
ನೋಡಿ, ಗ್ರೀನ್ ಕಲರ್ ಬಳೆ ತೊಗೊಂಡೆ, ಚೆನ್ನಾಗಿದೆ ಅಲ್ಲ?
me any less. Yes, 'cause you know how wild it could get to love an emotional man.
ನೋಡಿ, ಇವೆರಡು ಜೊತೆ ಬಳೆನ ತೊಗೊಂಡೆ.
You got me, babe. I'm yours to have. Don't hurt me, my heart's in your
so ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗಿರೋರಿಗೆ ಶೇರ್ ಮಾಡಿ. ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರ ಈ ಮಾವಿನ ಉತ್ಸವ ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆಯೋದನ್ನ ಮರೆಯದಿರಿ. ಯಾರೆಲ್ಲ ನೀವು ಈ ಮಾವು ಮೇಳಕ್ಕೆ ಬಂದಿದ್ದೀರಿ ಅದನ್ನು ಕೂಡ ತಿಳಿಸಿ. ಸೊ ಮೇ 5ನೇ ತಾರೀಕು ಲಾಸ್ಟ್ ದಿನ. ಸೊ ಫ್ಯಾಮಿಲಿ ಜೊತೆ ಬನ್ನಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ thank you for watching.